ಸರ್, ಆ ಥರದ್ದೇ ಮಾಡಿ, ಬೊಗಳದೆ ಮಾಡಿ, ಬೇಗ ಮಾಡಿ. ಸುಮ್ಮನೆ ಹಾಕ್ಬಿಟ್ರು. ಆಮೇಲೆ ನಾಯಿ ನೋಡಿ ಎಲ್ಲ ಖುಷಿ ಪಟ್ರು.
ಒಂದು ವಾಕ್ ಮಾಡ್ತೀರಾ?
ಹೋಟ್ಲು ಸಿಬ್ಬಂದಿಗಳಿಗೆ, ಮ್ಯಾನೇಜರ್ಗೆ, ಓನರ್ಗೆ ಎಲ್ಲರಿಗೂ ಧನ್ಯವಾದಗಳು. ಅವರು ಧನ್ಯವಾದಗಳು. ಈ ಡಾಗ್ ಆಗ್ತಿದಂಗೆ ಇನ್ನೂ ಒಂದು ನೆಕ್ಸ್ಟ್ ಹೊಸ ಬ್ರೀಡ್ ಲಾಂಚ್ ಮಾಡ್ತಾ ಇದ್ದೀನಿ. ಇಷ್ಟರಲ್ಲಿ ಎಲ್ಲರಿಗೂ ಒಂದು ಗುಡ್ ನ್ಯೂಸ್. ಇಷ್ಟು ಲೆವೆಲ್ಗೆ ಆಗಿನ ಕಾಲದಲ್ಲೇ ಹೆಸರು ಮಾಡಿಬಿಟ್ಟಿದ್ದೆ ನಾನು. ಆಗಿನ ಕಾಲದಲ್ಲೇ ನಾನು ಸೆಲೆಬ್ರಿಟಿ ಡಾಗ್ ಬ್ರೀಡರ್ ಅಂತ ವರ್ಲ್ಡ್ ಫೇಮಸ್ ಆಗೋಗಿದ್ದೆ. ಎಲ್ಲರೂ ಹೊಗಳ್ತಾ ಇದ್ರೆ ಜನ ನಂಬೋದಿಲ್ಲ, ಯಾರು ಒಬ್ರು ತೆಗಳಿದ್ರೇ ಜನ ನಂಬೋದು. ನೆಕ್ಸ್ಟ್ ಲೆವೆಲ್ಗೆ ಹೆಸರು ತೊಗೊಂಡೆ. ಯಾವ ಥರ ಅಂದರೆ ಒಂದು ಮೂರು ಸಾವಿರ ಪ್ರೈಸ್ ವಿನ್ ಮಾಡಿದ್ದೀನಿ, ಮುನ್ನೂರು ನಾಯಿ ಚಾಂಪಿಯನ್ ಮಾಡಿದ್ದೀನಿ. ಆ ಥರ ವರ್ಲ್ಡ್ಗೆ ಫೇಮಸ್ ಆಗೋದು. ಆ ನೂರು ನಾಯಿಗಳಿಗೆ ನಾನು ಎಲ್ಲಿ ಬಾಚ್ತಾ ಇದ್ದೆ, ನಾನು ಸ್ನಾನ ಮಾಡಿಸ್ತಾ ಇದ್ದೆ, ನಾನು ಊಟ ಹಾಕ್ತಾ ಇದ್ದೆ. ಕೆ ಮಂಜು ಸರ್ ಹಿಂದಿನ ದಿನ ಒಂದು ಫಂಕ್ಷನಲ್ಲಿ ಸಿಕ್ಕಿದ್ರು. ಸಿಕ್ಕಿದಾಗ ಏನಪ್ಪ ನಮ್ಗೆ ಯಾವುದು ನಾಯಿ ಕೊಡಲಿಲ್ಲ ನೀನು ಅಂತಂದರು. ಯಾಕಂದರೆ ಅವ್ರು ಸಿಗೋದೇ ನನಗೆ ಮೂರು ವರ್ಷಕ್ಕೊಂದ್ಸಲಿನೋ ಒಂದು ವರ್ಷಕ್ಕೊಂದ್ಸಲಿನೋ ಆ ಥರ ರೇರ್ ಆಗಿ. ಇದೇ ಸರ್ ಅಂದೆ, ಲೇ ನಾನು ಮರಿ ಕೇಳಿದ್ದು ಇದು ಯಾವುದು ಸಿಂಹ ಇಟ್ಕೊಬಂದ್ಬಿಟ್ಟಿದ್ಯಾ, ಹುಲಿ ಥರ ಇದೆ.
ಶ್ರೇಯಸ್ಗೆ ಜೀವನದಲ್ಲಿ ಯಾವಾಗಲೂ ಒಂದು ಪ್ರೆಸೆಂಟೇಷನ್ ಕೇಳೋದು. ಅವನು ನಾಯಿ ಮರಿ ನಾಯಿ ಮರಿ ಅಂತ ಇಷ್ಟ ಇತ್ತು. ನಾನು ನಮ್ಮ ಸ್ನೇಹಿತರು ಫೋನ್ ಮಾಡಿದೆ, ಬ್ರದರ್ ಸತೀಶ್ ಒಂದು ನಾಯಿ ಮರಿ ಬೇಕು ಅಂದೆ. ಅವ್ರು ನಾಯಿ ಮರಿ ತರಲ್ಲ, ಹುಲಿ ಮರಿ ತಂದು ಬಿಟ್ಟವ್ರೆ. ಹಾಂ, ನಾನು ಇವತ್ತು ಗಿಫ್ಟ್ ಕೊಡ್ಬೇಕು ನನ್ನ ಮಗಂಗೆ ಅಂತ ಆಸೆಯಿಂದ ಒಂದು ಒಳ್ಳೆ ನಾಯಿ ಮರಿ ತರಿಸಿದ್ದೆ. ಈ ನಾಯಿ ಮರಿ ಕೇಳಿದೆ, ಎಷ್ಟಪ್ಪ ನಾನು ಒಂದು ಐವತ್ತ ಒಂದು ಲಕ್ಷ ರೂಪಾಯಿ ಒಂದು ಒಳ್ಳೆ ನಾಯಿ ಮರಿ ತಂದು ಕೊಡು ಮನೆಗೆ ಇಟ್ಕೊತೀನಿ ಅಂದೆ. ನನ್ನ ಮಗ ಏನು ಕೇಳ್ದೆ, ಅವ್ನು ಯಾವಾಗ ನಾಯಿ ಫೇವ್ರೇಟು ಕೇಳಿದ್ಕೆ ಸಿಮ್ಮು ಇದು ಕೇಳಿದ ಕಾಸ್ಟ್ ಎಷ್ಟು ಅಂತ ಕೇಳಿದೆ. ಏನೋ ಆಗಿದ್ದಲ್ಲಿ ಕೊಡಿಸ್ಬಿಡೋಣ ಅಂತ. ಇದ್ರ ಕಾಸ್ಟು ನನಗಿಂತ ಸಬ್ ಸತೀಶ್ ಅವ್ರಿಗೆ ಬಾಯಲ್ಲಿ ಕೇಳಿ ಹೇಳ್ತಾರೆ.
ಎಲ್ಲರಿಗೂ ನಮಸ್ತೆ, Media Bazar ಗೆ ಸ್ವಾಗತ. ನಾನು ಮಮತಶ್ರೀ ಐನಾಪುರ್. ಸಾಮಾನ್ಯವಾಗಿ ನೀವು ನಾಯಿಗಳನ್ನ ಎಷ್ಟು ದುಡ್ಡು ಕೊಟ್ಟು ತೊಗೊಂಬರ್ತೀರಾ? ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಅಬ್ಬಬ್ಬ ಅಂದರೆ ಒಂದು ಐವತ್ತು ಸಾವಿರ. ಆದರೆ ಇಲ್ಲೊಬ್ರು ಸೆಲೆಬ್ರಿಟಿಗೆ ಸೆಲೆಬ್ರಿಟಿ ಅಂತ ಕೋಟಿ ಕೋಟಿಗೆ ನಾಯಿನ ತಗೊಂಡು ಬಂದು ಇಡೀ ಕರ್ನಾಟಕದ ಜನತೆ ಮುಂದೆ ಸ್ಪೆಷಲ್ ಡಾಗ್ಗಳನ್ನ ಪರಿಚಯ ಮಾಡ್ತಿರ್ತಾರೆ. ಅದು ಅಲ್ಲದೆ ಇವರು ಈಗಿನ ಕಾಲದವರಲ್ಲ, ಅಂದರೆ ನೋಡೋಕ್ಕೆ ಹೆಂಗಾಗೆ ಕಾಣಿಸ್ತಾರೆ, ಆದರೆ ರಾಜ್ಕುಮಾರ್ ಕಾಲದಿಂದ ಇಲ್ಲಿವರೆಗೂ ಕೂಡ ಒಂದು ಸ್ಪೆಷಲ್ ಡಾಗ್ಗಳಿಗೆ ಹೆಸರುವಾಸಿಯಾದವರು. ಇವ್ರನ್ನ ಕರೆಯೋದೇ ಸೆಲೆಬ್ರಿಟಿ ಬ್ರೀಡರ್ ಅಂತ ಹೇಳಿ, ಅಂದರೆ ಸೆಲೆಬ್ರಿಟಿ ಡಾಗ್ ಬ್ರೀಡರ್ ಅಂತ ಹೇಳಿ. ಇನ್ಯಾಕ್ ತಡ, ಬನ್ನಿ ಅವ್ರನ್ನ ಸ್ವಾಗತಿಸೋಣ. ನಮಸ್ತೆ ಸತೀಶ್ ಕರ್ಬನ್ ಸರ್, ಹೇಗಿದ್ದೀರಿ?
ನಮಸ್ತೆ ಮೇಡಮ್, ಚೆನ್ನಾಗಿದ್ದೀನಿ, ನೀವೇ ಹೇಗಿದ್ದೀರಾ?
ನಾನು ಸೂಪರ್ ಆಗಿದ್ದೀನಿ. ಹೇಗೆ ನಡೀತಿದೆ ಸರ್ ನಿಮ್ಮ ಸೆಲೆಬ್ರಿಟಿ ಡಾಗ್ ಬ್ರೀಡಿಂಗ್?
ಅಲ್ಲ, ನೀವೇ ನೋಡ್ತಾ ಇದ್ದೀರಾ, ಎಲ್ಲ ಹೊಸ ಹೊಸ ಡಾಗ್ಸ್ನೆಲ್ಲ ವರ್ಲ್ಡ್ಗೆ ಇಂಟ್ರೊಡಕ್ಷನ್ ಮಾಡ್ತಾ ಇದ್ದೀನಿ. ರೇರೆಸ್ಟ್ ಬ್ರೀಡ್ನ ತರಿಸಿ ಎಲ್ಲರಿಗೂ ಪರಿಚಯ ಮಾಡ್ತಾ ಇದ್ದೀನಿ. ಒಂದು ಹೆಮ್ಮೆಯ ವಿಷಯ ಅಂತಲೇ ಹೇಳ್ಬೋದು. ಈ ಭಾರತಕ್ಕೆ ಒಳ್ಳೊಳ್ಳೆ ಡಾಗ್ನ ತಂದು ಅದನ್ನು ಪರಿಚಯ ಮಾಡ್ತಾ ಇದ್ದೀನಿ. ಅದಕ್ಕೆ ಜನಗಳೆಲ್ಲ ಪ್ರಶಂಸೆ ವ್ಯಕ್ತ ಆಗ್ತಾ ಇದೆ. ಆದರೆ ಸ್ವಲ್ಪ ಜನ ಅದಕ್ಕೆ ಎಗನೆಸ್ಟು ಇರ್ತಾರೆ. ಅದಕ್ಕೆ ಅವ್ರ ಬಗ್ಗೆ ನಾನೇನು ಮಾತಾಡಲ್ಲ ಅಂತ ಅಂಥವ್ರ ಬಗ್ಗೆನೇ ನಾನು ಫಸ್ಟು ಅಂಥವ್ರಿಗೆ thank you ಹೇಳ್ತೀನಿ. ಯಾಕಂದರೆ ಅಂಥವ್ರಿಂದನೇ ಇವತ್ತು ನಾನು ಇಷ್ಟು ಬೆಳೆದಿರೋದು. ಯಾಕಂದರೆ ಎಲ್ಲರೂ ಹೊಗಳ್ತಾ ಇದ್ದರೆ ಜನ ನಂಬೋದಿಲ್ಲ, ಯಾರು ಒಬ್ಬರು ತೆಗಳಿದ್ರೇ ಜನ ನಂಬೋದು.
ಒಳ್ಳೇದಾದ್ಮೇಲೆ ಕೆಟ್ಟದ್ದು ಇರಲೇಬೇಕಲ್ಲ ಹಾಗೆ.
ಹಾಂ, ಇರಲೇಬೇಕು.
ಸರ್, ಈಗ ಸೆಲೆಬ್ರಿಟಿ ಡಾಗ್ಸ್ ಅಂತ ಗೊತ್ತು, ನಾರ್ಮಲಿ ಎಲ್ಲರೂ ಜನಗಳು ತಗೊಳ್ಳೋದು ಒಂದು ಐವತ್ತು ಸಾವಿರ ಮ್ಯಾಕ್ಸಿಮಮ್ ಅಂದರೆ ಒಂದು ನಾಯಿಗೆ ಬೆಲೆ ಅಂತ ಹೇಳಿ.
ಹೌದು
ನೀವು ಕೋಟಿ ಕೋಟಿ ತಗೊಂಬಂದು ಕೊಡ್ತೀರಾ ನಾಯಿಗಳಿಗೆ, ಅಷ್ಟು ಭಿನ್ನವಾಗಿರುತ್ತೆ ಡಾಗು. ವುಲ್ಫ್ ಡಾಗ್ ಇತ್ತೀಚೆಗೆ ನೀವು ಪರಿಚಯ ಮಾಡಿದ್ರಿ, ಪಾಂಡಾ ಡಾಗ್ ಅಂತ ಹೇಳಿ, ಅದು ಕೂಡ ರೇರೆಸ್ಟ್ ಬ್ರೀಡು.
ಹೌದು ಹೌದು.
ಹೇಗೆ ನೀವು ಈ ಒಂದು ಕನೆಕ್ಷನ್ ಯಾಕೆ ಬೆಳೀತು ನಿಮಗೆ? ಯಾಕೆ ನಾನು ಒಂದು ಸ್ಪೆಷಲ್ ಡಾಗ್ಗಳನ್ನ ಜನಗಳಿಗೆ ಪರಿಚಯ ಮಾಡಬೇಕು ಅಂತ ನಿಮ್ಗೆ?
ಅಂದರೆ ನಾನು ತುಂಬ ವರ್ಷದಿಂದ ಡಾಗ್ ಬ್ರೀಡರ್ ಆಗಿದೆ. ಅಂದರೆ ಈಗ ಟೆನ್ ಇಯರ್ಸಿಂದ ಡಾಗ್ ಬ್ರೀಡಿಂಗ್ ಸ್ಟಾಪ್ ಮಾಡಿದ್ದೀನಿ. ಅಂದರೆ ಮೊದಲು ಕ್ರಾಸ್ ಮಾಡಿಸೋದು, ಮರಿ ಮಾಡಿಸೋದು, ಮರಿ ಮಾರೋದು ಅದೆಲ್ಲ ಮಾಡ್ತಾಯಿದ್ದೆ. ಈಗ ಟೆನ್ ಇಯರ್ಸಿಂದ ಮಾಡ್ತಾಯಿಲ್ಲ. ಯಾಕಂದರೆ ಅದು ಡಾಗ್ ಬ್ರೀ ಬ್ರೀಡಿಂಗ್ ಮಾಡಿ ಮಾಡಿ ಒಂದು ಅದರಲ್ಲೇ ಒಂದು ನೆಕ್ಸ್ಟ್ ಲೆವೆಲ್ಗೆ ಹೆಸರು ತೊಗೊಂಡೆ. ಯಾವ ಥರ ಅಂದರೆ ಒಂದು ಮೂರು ಸಾವಿರ ಪ್ರೈಸ್ ವಿನ್ ಮಾಡಿದ್ದೀನಿ, ಮುನ್ನೂರು ನಾಯಿ ಚಾಂಪಿಯನ್ ಮಾಡಿದ್ದೀನಿ.
ಹ್ಮ್
ಆ ಥರ ವರ್ಲ್ಡ್ಗೆ ಫೇಮಸ್ ಆಗೋದು. ಅಂದರೆ ಒಬ್ಬ ಮನುಷ್ಯ ಮೂರು ನಾಯಿ ಚಾಂಪಿಯನ್ ಮಾಡಿದ್ರೆ ಜಡ್ಜ್ ಆಗ್ಬೋದು, ಡಾಗ್ ಶೋಗೆ ಜಡ್ಜ್ ಆಗ್ಬೋದು.
ಹಾ
ನಾನು ಆ ಥರ ಓನ್ ಬ್ರೀಡ್ದು ಮುನ್ನೂರು ನಾಯಿ ಚಾಂಪಿಯನ್ ಮಾಡಿದ್ದೀನಿ. ಅಂದರೆ ಒಂದು ಒಂದು ನೆಕ್ಸ್ಟ್ ಲೆವೆಲ್ಗೆ ಆಗಿನ ಕಾಲದಲ್ಲೇ ಹೆಸರು ಮಾಡಿಬಿಟ್ಟಿದ್ದೆ ನಾನು. ಆಗಿನ ಕಾಲದಲ್ಲೇ ನಾನು celebrity dog breeder ಅಂತ ವರ್ಲ್ಡ್ ಫೇಮಸ್ ಆಗೋಗಿದ್ದೆ. ಅದೇನಾಗೋಯ್ತು, ಸಾಕು ಬ್ರೀಡಿಂಗ್ ಸಾಕು, ಅದು ಒಂಥರ ಕೆಲಸ ಜಾಸ್ತಿ, ಓಡಾಡೋದು ಜಾಸ್ತಿ, ಓಡಾಟ ಜಾಸ್ತಿ, ನೋಡ್ಕೊಳ್ಳೋದು, ಟ್ರೀಟ್ಮೆಂಟು ಅದು ಇದು ಎಲ್ಲ ತುಂಬ ವರ್ಕರ್ಸು ಕೆಲಸ ಬಿಟ್ಟೋದರೆ ಆ ನೂರು ನಾಯಿಗಳಿಗೆ ನಾನು ಎಲ್ಲಿ ಬಾಚ್ತಾ ಇದ್ದೆ, ನಾನು ಸ್ನಾನ ಮಾಡಿಸ್ತಾ ಇದ್ದೆ, ನಾನು ಊಟ ಹಾಕ್ತಾಯಿದ್ದೆ, ಅದೆಲ್ಲ ವರ್ಕ್ ಜಾಸ್ತಿ ಆಗ್ತಾಯಿತ್ತು.
ಹ್ಮ್ ಹ್ಮ್
ಅದೇನಾಗೋಯ್ತು, ಬರ್ತಾ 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 ಬಿಸ್ನೆಸ್ಸನ್ನು ಕರೋನಾ ಬಂದಮೇಲೆ ಬಿದ್ದೋಯ್ತು.
ಓಕೆ.
ಅವಾಗ ಏನಾಗೋಯ್ತು, ಬ್ರೀಡಿಂಗ್ ತುಂಬ ಕಷ್ಟ ಆಯಿತು, ಮರಿ ಮಾರೋಕ್ಕಾಗ್ತಾ ಇರಲಿಲ್ಲ, ನನ್ನ ಒಬ್ಬನಿಗೆ ಅಂತಲ್ಲ ಎಲ್ಲ ಬ್ರೀಡರ್ಗೂ.
ಹ್ಮ್ ಹ್ಮ್ ಹೌದು.
ಅವಾಗ ಏನು ಮಾಡಿಬಿಟ್ಟೆ, ಫುಲ್ ಬಿಟ್ಟೇ ಬಿಟ್ಟೆ. ಅಂದರೆ ಡಾಗ್ ಬ್ರೀಡಿಂಗೇ ಬೇಡ ಅಂದ್ಬಿಟ್ಟು ಫುಲ್ ಎಲ್ಲ ನಾಯಿ ಬಿಟ್ಬಿಟ್ಟೆ.
ಹ್ಮ್ ಹ್ಮ್
ಯಾರ್ಯಾರಿಗೆ ಟರ್ಮ್ಸಿಗೆ ಬಿಟ್ಟಿದೆ ಅವ್ರವ್ರ ಮನೇಲೇ ಬಿಟ್ಬಿಟ್ಟೆ. ಅದೆಲ್ಲ ಏಜಾಗಿ ಅಲ್ಲಲ್ಲಲ್ಲೇ ತೀರೋಯ್ತು.
ಹ್ಮ್
ಆಮೇಲೆ ಏನಾಯಿತು, ಮಾಡಿದ್ರೆ ಅದರ ರೇರೆಸ್ಟ್ ಬ್ರೀಡ್ ತರಿಸಿ ಒಂದೇ ಒಂದು ನಾಯಿನ ಸುಮ್ಮನೆ ಶೋ ಮಾಡಬೇಕು. ಶೋ ಅಂದರೆ ಡಾಗ್ ಶೋ ಅಲ್ಲ, ಫಂಕ್ಷನ್ಗೆ ಈ ಥರ ಕರ್ಕೊಬರೋದು, ಇವಾಗಲೆಲ್ಲ ನೀವು ನೋಡ್ತಾ ಇರ್ತೀರ, ಆ ಥರ ಅಟೆಂಡ್ ಮಾಡೋದು, ಆ ಥರ ಸ್ಟಾರ್ಟ್ ಮಾಡಿಕೊಂಡೆ.
ಹ್ಮ್ ಹ್ಮ್ ಹಾ
ಅದರಲ್ಲಿ ಫಸ್ಟ್ ಬಂದು ಕೊರಿಯನ್ ಮ್ಯಾಸ್ಟಿಫ್ ಅಂತ ತರಿಸ್ದೆ.
ಕೊಡಿ.
ಅದಾಗ್ತಿದ್ದಂಗೆ ಅಲಸ್ಕನ್ ಮ್ಯಾಲಮ್ಯೂಟು, ಆಮೇಲೆ ಟಿಬೆಟಿಯನ್ ಮ್ಯಾಸ್ಟಿಫು, ಆಮೇಲೆ ಕೊಕೇಶನ್ ಶೆಪರ್ಡು, ಅದಾದಮೇಲೆ ಪಾಂಡಾ ಡಾಗು.
ಹ್ಮ್
ಇವಾಗ ಒಂದು ಲೇಟೆಸ್ಟ್ ಅಂದರೆ ವುಲ್ಫ್ ಡಾಗ್ ಅಂತ. ಅಂದರೆ ಅದು ವುಲ್ಫ್ ಕ್ರಾಸ್ ಆಗಿ ಅಂದರೆ ಫೈವ್ ಟು ಸಿಕ್ಸ್ ಜನ್ರೇಷನ್.
ಹ್ಮ್ ಹ್ಮ್ ಹ್ಮ್
ಅಂದರೆ ಏನಂದರೆ ವುಲ್ಫ್ನ ಸಾಕಂಗಿಲ್ಲ, ಅದು ಬ್ಯಾನ್, ಅಂದರೆ ಒರಿಜಿನಲ್ ವುಲ್ಫ್ ಸಾಕಂಗಿಲ್ಲ.
ಹೌದು.
ಆದರೆ ಇದು ಕ್ರಾಸ್ ಮಾಡಿ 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 ಏನೊಂದು ಫೈವ್ ಪರ್ಸೆಂಟ್ ವುಲ್ಫ್ ಇರುತ್ತೆ ಅದರಲ್ಲಿ, ಇನ್ನು ಮಿಕ್ಕಿದ ನೈಂಟಿ ಫೈವ್ ಪರ್ಸೆಂಟ್ ಡಾಗ್ ಇರುತ್ತೆ.
ಹ್ಮ್ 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 ಹ್ಮ್
ಅಂದರೆ ಡಾಗಿಗೆ ಮಾಡಿಸಿ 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 ಅದು ಸ್ವಲ್ಪ ಇದ್ರ ಥರ ವುಲ್ಫ್ ಥರ ರ್ಯಾಶ್ ಆಗಂಗೆ, ಫೇಸು ರ್ಯಾಶ್ ಆಗ ಆ ಥರ ಇರುತ್ತೆ ಹೊರತು, ಆದರೆ ಜನಕ್ಕೆ ಏನು ಐದು ಸಾವಿರ ಜನ ಒಂದು ಲಕ್ಷ ಜನ ಇದ್ದರೂ ಏನೂ ಮಾಡಲ್ಲ.
ಹ್ಮ್ ಫೇಸ್. ಹ್ಮ್
ನಾವು ಆ ಥರ ಮಾಡಿಬಿಟ್ಟು ವೀಡಿಯೋ ಹಾಕಿರೋದು ಅದು ವೈರಲ್ ಆಗಿಬಿಟ್ಟು ಜನ ಏನು ಅನ್ಕೊಂಬಿಟ್ಟಿದ್ದಾರೆ, ಓ ಇದು ರಿಯಲ್ ಆಗಿ ಫುಲ್ ಫೆರೋಷಿಯಸ್ ಅಂತ.
ಹೌದು ಹೌದು.
ಯಾರ ಹೊಸ್ಬ ಬಂದ್ರೂ ಬಾಯಲ್ಲಿ ಅವ್ರ ಕೈ ತೆಗೆದು ನಾನೇ ಹಿಡಿಸ್ತೀನಿ. ಅಂದರೆ ಏನೂ ಮಾಡಲ್ಲ, ನಾವು ವೀಡಿಯೋ ಆ ಥರದನ್ನು ಬಿಟ್ಟು ಪ್ರಚಾರಕ್ಕೆ ನಾವು ಮಾಡ್ತೀವಿ ಅದು.
ಹಾ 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 ಅಷ್ಟು ಫ್ರೆಂಡ್ಲಿ ಡಾಗ್.
ಅಂದರೆ ನೋಡಿದವ್ರಿಗೆ ಇವ್ರು ರಿಯಲಾಗಿ ಉಲ್ಫ್ ಅಷ್ಟೇ ಫೆರೋಷಿಯಸ್ ಇದೆ ಆ ಥರ ಥಿಂಕ್ ಮಾಡ್ಕೊತಾರೆ ಜನ.
ಹ್ಮ್ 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 ಹ್ಮ್
ಆದರೆ ಅದರಲ್ಲಿ ಐದು ಪರ್ಸೆಂಟು ಫೆರೋಷಿಯಸ್ ಇಲ್ಲ. ಅದು ಜನ ಒಂದು ವಾರ ಊಟ ಹಾಕಿದ್ರೆ ಅವರೇ ಓನರು, ಆ ಥರ ಹೊಂದ್ಕೊಂಬಿಡುತ್ತೆ, ಅಷ್ಟು ಸಾಫ್ಟು.
ಹ್ಮ್ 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 ಹಾ ಹಾ.
ಆಮೇಲೆ ಇವತ್ತವರೆಗೂ ಯಾರಿಗೂ ಕಚ್ಚಿಲ್ಲ, ಏನು ಮಾಡಿಲ್ಲ, ಆರಾಮಾಗಿದೆ.
ಇವಾಗ ಇತ್ತೀಚೆಗೆ ವುಲ್ಫ್ ಡಾಗ್ ಬಗ್ಗೆನೇ ಹೇಳೋದಾದ್ರೆ ಪ್ರಿಯಾ ವಾರಿಯರ್ ಅವರ ಗಿಫ್ಟ್ ವಿಚಾರವಾಗಿ ತುಂಬಾ ವೈರಲ್ ಆಗಿತ್ತು ಅದು ಸುದ್ದಿ.
ಹೌದು
ಕೆ ಮಂಜು ಅವರು ನಿಮ್ಮನ್ನ ಗಿಫ್ಟ್ ಅಂತ ಕೇಳೋದು, ನೀವು ಕೊಡಲ್ಲ ಅನ್ನೋದು, ಅದು ಆ ಕಾನ್ವರ್ಸೇಷನ್ ಬಗ್ಗೆ ಹೇಳೋದಾದ್ರೆ.
ಹೌದು. ಅದೇನಂದರೆ ಇವರೇ, ಈಗ ನನ್ನ ನಾಯಿ ಯಾವುದೇ ತೊಗೊಂಡು ಬಂದರೂ ನಾನು ಸಾಕೋದಿಲ್ಲ, ಮನೇಲಿ ಸಾಕೋದಿಲ್ಲ.
ಹ್ಮ್
ನಾನೇನಂದರೆ ಯಾರಿಗಾರು ಟರ್ಮ್ಸ್ಗೆ ಇಲ್ಲ ಯಾರಿಗಾರು ಸಾಕೊಳ್ಳೋರಿಗೆ ಫ್ರೀಯಾಗಿ ಗಿಫ್ಟಾಗಿ ಕೊಟ್ಬಿಡ್ತೀನಿ.
ಹ್ಮ್
ನಾನೇನಾದ್ರು ಶೋಸ್ ಇದ್ದಾಗ ಅವ್ರಿಗೆ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತೀನಿ, ತಿರ್ಗಾ ತಂದು ಅವ್ರ ಮನೆಗೆ ಬಿಟ್ಬಿಡ್ತೀನಿ.
ಹ್ಮ್
ಅಂದರೆ ಆ ಥರ. ಅದೇನಾಯಿತು, ಇವರು ಹಿಂದಿನ ದಿವಸ ಒಂದು ಫಂಕ್ಷನಲ್ಲಿ ಸಿಕ್ಕಿದ್ರು, ಕೆ ಮಂಜು ಸರ್ ಹಿಂದಿನ ದಿನ ಒಂದು ಫಂಕ್ಷನಲ್ಲಿ ಸಿಕ್ಕಿದ್ರು.
ಹ್ಮ್ ಹ್ಮ್
ಸಿಕ್ಕಿದಾಗ ಏನಪ್ಪ ನಮ್ಗೆ ಯಾವುದು ನಾಯೇ ಕೊಡಲಿಲ್ಲ ನೀನು ಅಂತಂದರು. ಯಾಕಂದರೆ ಅವ್ರು ಸಿಗೋದೇ ನನಗೆ ಮೂರು ವರ್ಷಕ್ಕೊಂದ್ಸಲಿನೋ ಒಂದು ವರ್ಷಕ್ಕೊಂದ್ಸಲಿನೋ ಆ ಥರ ರೇರಾಗಿ.
ಹ್ಮ್
ಒಂದು ಮಿನಿಸ್ಟ್ರು ಮೊಮ್ಮಗಳದು ನೇಮಿಂಗ್ ಸೆರ್ಮನಿ ಇತ್ತು, ಅಲ್ಲಿ ಸಿಕ್ಕಿದಾಗ ಹಂಗೆ ಹೇಳಿದ್ದಕ್ಕೆ ನಾನು ಹೇಳಿದೆ, ಸರ್ ನಾಳೆ ಒಂದು ಸರ್ಪ್ರೈಸ್ ಕೊಡ್ತೀನಿ ಅಂತ. ಇದು ಹಿಂಗೂ ಹೊಸ್ದಾಗಿ ಬಂದಿತ್ತು, ಇದಿನ್ನೂ ಯಾರ ಮನೆಗೂ ನಾನು ಕೊಟ್ಟಿರಲಿಲ್ಲ.
ಹ್ಮ್ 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 ಹ್ಮ್
ಅದರಿಂದ ಏನು ಮಾಡಿದೆ, ಅವ್ರ ಮನೆಗೆ ಕೊಟ್ಟರೆ ನಂಗೆ ಹಳೆ ಫ್ರೆಂಡು ಚೆನ್ನಾಗಿ ನೋಡ್ಕೊಳ್ತಾರೆ, ಆಮೇಲೆ ಅವ್ರ ಮಗ ಬಂದು ತುಂಬ ಡಾಗ್ ಲವರ್, ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ.
ಹ್ಮ್ ಓಕೆ.
ಅದಕ್ಕೆ ಬಂದು ಸ ಅವ್ರಿಗೆ ಹೇಳಲಿಲ್ಲ ಯಾವ ಬ್ರೀಡು ಏನು ಎತ್ತ ಹೇಳಲಿಲ್ಲ. ಯಾಕೆ ಸರ್ಪ್ರೈಸಾಗಿ ಹೆಂಗೂ ಕರೆದಿದ್ದಾರಲ್ಲ ಫಂಕ್ಷನ್ಗೆ, ಗೆಸ್ಟಾಗಿ ಕರೆದಿದ್ರು, ಆವಾಗಲೇ ತಂದ್ಬಿಟ್ಟು ಶಾಕಿಂಗ್ ಕೊಡೋಣ ಅಂದ್ಬಿಟ್ಟು ಕರ್ಕೊಂಡು ಬಂದೆ.
ಹಾ. ಹ್ಮ್
ಅವ್ರೇನು ಮಾಡಿದ್ರು, ಕಾ ಇನ್ನೂ ಸ್ಟಾರ್ಟ್ ಆಗಿರಲ್ಲ ಅಂತ ಕೆಳಗೆ ಓಡಾಡ್ತಾ ಇದ್ರಲ್ಲ, ನನ್ನ ಕಾರ್ ನೋಡ್ಬಿಟ್ಟು ಹತ್ರಕ್ಕೆ ಬಂದ್ಬಿಟ್ರು.
ಹ್ಮ್ ಹಾ.
ಬಂದ್ಬಿಟ್ಟು ಡಾಗ್ನ ನೋಡ್ಬಿಟ್ರು. ಡಾಗ್ ನೋಡ್ಬಿಟ್ಟು ಇದೇ ನಾನು ನಂಗೆ ಕೊಡೋಕ್ಕೆ ತಂದಿರೋದು ಅಂದರು. ಇದೇ ಸರ್ ಅಂದೆ. ಲೇ ನಾನು ಮರಿ ಕೇಳಿದ್ದು, ಇದು ಯಾವುದೋ ಸಿಂಹ ಇಟ್ಕೊಬಂದ್ಬಿಟ್ಟಿದ್ಯಾ, ಹುಲಿ ಥರ ಇದೆ, ಇಷ್ಟು ದೊಡ್ಡ ತಂದ್ಬಿಟ್ಟಿದ್ಯಾ ಅಂತ ಹೇಳಿದ್ರು.
ಹ್ಮ್ ಹ್ಮ್
ನಾನು ಅದಕ್ಕೆ ಕೇಳಿದೆ, ಸರ್ ಏಳು ತಿಂಗಳು ಮರಿ ಸರ್ ಅದು ಅಂದರೆ ನಂಬ್ತಾನೇ ಇಲ್ಲ. ಏಯಪ್ಪ ನನಗೆ ಈ ಥರದ್ದೆಲ್ಲ ಸಾಕೋಕ್ಕಾಗಲ್ಲ, ಇವೆಲ್ಲ ಬಕೆಟ್ಗಟ್ಟಲೆ ಊಟ ಮಾಡ್ತವೆ, ನನಗೆ ಯಾವ್ದಾರ ಚಿಕ್ಕದು ಸುಮ್ಮನೆ ಹಿಂಗೆ ಏನೋ ಒಂದು ಬಿಸಾಕಿದ್ರೆ ತಿನ್ಕೊಂಡಿರ್ಬೇಕು, ಆ ಥರ ಚಿಕ್ಕ ಬ್ರೀಡ್ ಯಾವ್ದಾರ small small ready food chicken ಏನಾರು ಹಾಕಿದ್ರೆ ತಿನ್ಕೊಂಡಿರ್ಬೇಕು, ಮನೇಲಿ ಪುಟ ಪುಟ ಅಂತ ಓಡಾಡ್ಕೊಂಡಿರ್ಬೇಕು.
ಹಾ.
ನಾನು ಆ ಥರದ್ದು ಕೇಳಿದ್ದು, ಈ ಥರದ್ದಲ್ಲ ಸರ್, ಇದು ರೇರೆಸ್ಟ್ ಬ್ರೀಡು, ನಿಮ್ಗೆ ಇಟ್ಕೊಂಡ್ರೆ ಒಂದು ವ್ಯಾಲ್ಯೂ, ನಿಮಗೆ ಗಂಡುಗಲಿ ಅಂತ ಕರೀತಾರೆ, ಅದಕ್ಕೊಂದು ಗತ್ತಾಗಿರುತ್ತೆ, ನೀವು ಇಟ್ಕೊಂಡು ರೋಡಲ್ಲಿ ಹೋಗ್ತಿದ್ರೆ ಒಂದು ವ್ಯಾಲ್ಯೂ ಇರುತ್ತೆ, ಅದರಿಂದ ನೀವು ತಗೊಳ್ಳಿ ಅಂತ ಅಂದೆ.
ಹಾ. ಹ್ಮ್ ಹ್ಮ್
ಏ ಇಲ್ಲಪ್ಪ ತಾಳಪ್ಪ ನನ್ನ ಮಗನ ಕೇಳ್ತೀನಿ ಅಂತ ಒಳಗೊಟ್ಟೋದ್ರು. ಆಮೇಲೆ ಅಷ್ಟರಲ್ಲಿ ಸ್ಟೇಜಿಗೆ ಕರೆದ್ರು, ಸ್ಟೇಜ್ ಹತ್ರ ಕರ್ಕೊಬಂದೆ.
ಹ್ಮ್
ಸ್ಟೇಜ್ ಮೇಲೆ ಅವರು ಬೇಡ ಅಂತ ಅದನ್ನು ಇದು ಮಾಡಿದ್ರು, ಅಂದರೆ ಇಷ್ಟು ದೊಡ್ಡದೆಲ್ಲ ಬೇಡ, ನಮ್ಗೆ ಯಾವ್ದಾರು ಸ್ಮಾಲ್ ಬ್ರೀಡ್ ಇದ್ದರೆ ಕೊಡು ಅಂದ್ಬಿಟ್ಟು ಎಲ್ಲರ ಮುಂದೆ ಅವರೇ ಮೀಡಿಯಾ ಮುಂದೆನೇ ಹೇಳಿದ್ರು.
ಹ್ಮ್.